ಇದಕ್ಕೇನಂತಾರ? ಅತಿಥಿ ಯಜ್ಞ ಅಂತ ಕರೀತಾರ. ಆ ಬಳಿಕ ಭೂತಯಜ್ಞ. ನಮ್ಮ ಸುತ್ತಮುತ್ತ ಒಂದಿಷ್ಟು ಹಕ್ಕಿ ಪಕ್ಷಿಗಳು ರೆಕ್ಕಿ ಬಿಚ್ಚಿ ಹಾರತಿರ್ತಾವು, ಆನಂದವಾಗಿ ಹಾಡುತ್ತಿರ್ತಾವು. ಅವುಗಳಿಗೆ ಒಂದಿಷ್ಟು ಪ್ರೇಮ ಮಾಡು, ಅವುಗಳನ್ನು ನೋಡಿ ಸಂತೋಷ ಪಡು, ಅವುಗಳಿಗೆ ಒಂದಿಷ್ಟು ಏನಾದರೂ ಕಾಳುಗಳನ್ನು ಚೆಲ್ಲು. ಒಂದಿಷ್ಟು ಮಣ್ಣಿನ ಪಾತ್ರೆ ಇತ್ತು ಅಂದ್ರೆ ಒಂದಿಷ್ಟು ಮನೆ ಮುಂದೆ ತೂಗು ಬಿಡು, ನೀರು ಕುಡಿದು ಹೋಗಲಿ ಒಂದಿಷ್ಟು. ಭಗವಂತ ನೀರು ಎಲ್ಲ ನೀನ ಕುಡಿ ಅಂತ ಕೊಟ್ಟಿಲ್ಲ, ಒಂದಿಷ್ಟು ಹಕ್ಕಿ ಪಕ್ಷಿಗಳಿಗೆ ಕುಡಿಸು, ಒಂದಿಷ್ಟು ಕಾಳುಗಳನ್ನು ತಿನಿಸು, ಜೋಪಾಸನ ಮಾಡು. ದನ ಕರುಗಳನ್ನು ಒಂದಿಷ್ಟು ಚೆನ್ನಾಗಿ ಸುಂದರವಾಗಿ ಪ್ರೇಮ ಮಾಡು. ಭೂತಯಜ್ಞ. ಪ್ರಾಣಿ ಅಂದ ಕೂಡಲೇ ಕೊಲ್ಲುವುದಲ್ಲ ಅವುಗಳನ್ನು ಜೋಪಾಸನ ಮಾಡು. ಒಬ್ಬ ಮನುಷ್ಯ ಒಂದು ಜೀವಿಯನ್ನು ಕೊಲ್ಲಬೇಕಾಗಿತ್ತು ಅಂದ್ರೆ ಅವನ ಬಳಿ ಮತ್ತೆ ಅದನ್ನು ಸೃಷ್ಟಿ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇತ್ತು ಅಂದ್ರೆ ಮಾತ್ರ ಕೊಲ್ಲಬೇಕು ಹೊರತು ಮತ್ತು ಸೃಷ್ಟಿ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇಲ್ಲಂದ ಬಳಿಕ ಯಾವ ಜೀವಿಯನ್ನು ಕೊಲ್ಲುವಂಥ ಪ್ರಯತ್ನ ಮಾಡಬಾರದು. ಅದು ಸೃಷ್ಟಿ ಮಾಡೋದು, ಕೊಲ್ಲೋದು, ನಾಶಗೊಳಿಸೋದು ಎಲ್ಲ ಅವನಿಂದ ಮಾತ್ರ ಸಾಧ್ಯ, ಭಗವಂತನಿಂದ. ನಮ್ಮ ಕಡೆಯಿಂದ ಆಗೋದಿಲ್ಲ ಅಂದ್ರೆ ಯಾರಿಗೂ ಹಿಂಸೆ ಮಾಡೋಕೆ ಹೋಗಬೇಡ. ಯಾವುದೇ ಪ್ರಾಣಿ ಇರುವಲ್ದ್ಯಾಕ ಅದು ಮನುಷ್ಯನನ್ನು ಹಿಡ್ಕೊಂಡು ಸಣ್ಣ ಪ್ರಾಣಿಯಾಗಿರ್ತಕ್ಕಂಥ ಇರುವಿಯಿಂದ ಹಿಡ್ಕೊಂಡು ದೊಡ್ಡ ಗಾತ್ರದ ಆನೆ ತನಕನೂ ಸಹಿತ ಯಾವ ಪ್ರಾಣಿ ಪಶು ಪಕ್ಷಿಗಳಿಗೆ ನೀ ಏನು ಹಿಂಸೆ ಮಾಡೋಕೆ ಹೋಗಬೇಡ. ಅವುಗಳ ಮ್ಯಾಲ ಪ್ರೇಮ ಧಾರೆಯನ್ನು ಸುರಿ, ಸಾಧ್ಯ ಆದಷ್ಟು ಅವುಗಳಿಗೆ ಒಂದಿಷ್ಟು ಉಣಸು, ತಿನಿಸು, ನೀರು ಕುಡಿಸು, ಒಂದಿಷ್ಟು ಜೋಪಾಸನ ಮಾಡು. ಇದಕ್ಕೆ ಭೂತಯಜ್ಞ. ಆ ಬಳಿಕ ಋಷಿಯಜ್ಞ. ಋಷಿ ಅಂದ್ರೆ ವಿಶಾಲವಾಗಿರುವಂತಹ ಪ್ರಶಾಂತವಾಗಿರುವಂತಹ ಅರಣ್ಯದೊಳಗೆ ಕೂತು ಇದೇನು ಕಣ್ಣಿಗೆ ಕಾಣಿಸ್ತದಲ್ಲ ಜಗತ್ತ, ಈ ಜಗತ್ತಿಗೆ ಕಾರಣ ಯಾವುದು ಅನ್ನುವಂತಹ ವಿಶ್ವ ಚಿಂತನೆಯನ್ನು ಮಾಡಿರತಕ್ಕಂಥವರಿಗೆ, ಪರಮ ಸತ್ಯವನ್ನು ಕುರಿತು ಒಂದಿಷ್ಟು ಚಿಂತನ ಮಂಥನ ಮಾಡುವಂಥವರಿಗೆ ಋಷಿಮುನಿಗಳು ಅಂತ ಕರಿತೀವಿ. ಯಾರದರ ಚಿಂತನ ಮಾಡೋದಲ್ಲ, ಯಾವುದರ ಚಿಂತೆ ಮಾಡೋದಲ್ಲ, ವಿಶ್ವ ಚಿಂತನೆ.
ಈ ಜಗತ್ತು ಮೊದಲ ಎಲ್ಲಿತ್ತು, ಇಲ್ಲಿ ಹೇಗೆ ರೂಪುಗೊಂಡದ, ಇದು ಮುಂದೆ ಏನಾಗ್ತದ, ಇದೆಲ್ಲದಕ್ಕೂ ಕಾರಣ ಯಾವುದು ಅನ್ನುವಂತಹ ಚಿಂತನೆಯನ್ನು ಮಾಡೋರಿಗೆ ಸಂತರು, ಶರಣರು, ಋಷಿಮುನಿಗಳು, ದಾರ್ಶನಿಕರು ಅಂತ ಕರೀತಾರ. ಅಂಥವರು ಏನು ಒಂದಿಷ್ಟು ತಾವು ಕಂಡುಂಡ ಪರಮ ಸತ್ಯವನ್ನು ಒಂದಿಷ್ಟು ಅಕ್ಷರ ರೂಪದೊಳಗೆ ಹಿಡಿದಿಟ್ಟಿದಾರಲ್ಲ, ಅಂತಹ ಸದ್ಗ್ರಂಥಗಳನ್ನು ಒಂದಿಷ್ಟು ಓದೋದು. ಆ ಬಳಿಕ ಅಂಥವ್ರು ಯಾರಾದರೂ ನಮ್ಮ ಸುತ್ತಮುತ್ತ ಇದ್ರಂದ್ರೆ ಅವರು ಜ್ಞಾನ ಪ್ರಸಾರ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಒಂದಿಷ್ಟು ನಾವು ಅನುಕೂಲತೆಯನ್ನು ಒದಗಿಸಿಕೊಡೋದು. ಈಗ ನಮ್ಮ ಸುತ್ತಮುತ್ತ ಅಪ್ಪುಗಳಿದ್ರು, ಅವರು ಶ್ರೇಷ್ಠ ಪರಮ ಜ್ಞಾನಿಗಳಾಗಿದ್ದರು. ಅವರೊಳಗ ಒಬ್ಬ ಬುದ್ಧ ಇದ್ದ, ಒಬ್ಬ ಮಹಾವೀರ ಇದ್ದ, ಒಬ್ಬ ಶಂಕರರು ಇದ್ದರು, ಒಬ್ಬ ಬಸವಣ್ಣನವರಿದ್ದರು, ಒಬ್ಬ ಜ್ಞಾನೇಶ್ವರ ಇದ್ದ, ದಾರ್ಶನಿಕರಿದ್ದರು. ಅಷ್ಟೇ ಅಲ್ಲ, ಅವರೊಳಗೊಬ್ಬ ಐನ್ಸ್ಟೈನ್ ಇದ್ದ, ಅರಿಸ್ಟಾಟಲ್ ಇದ್ದ, ಸಾಕ್ರೆಟಿಸ್ ಇದ್ದ, ಅಲ್ಲಮ ಇದ್ದ. ಜಗತ್ತಿನೊಳಗ ಎಷ್ಟು ಜನ ಸಂತರು, ಶರಣರು, ಮಹಾತ್ಮರು, ಮಹಾಪುರುಷರು ಆಗಿ ಹೋಗಿದಾರಲ್ಲ, ಅವರೆಲ್ಲರೂ ಯಾರೊಳಗಿದ್ರಂದ್ರೆ ಇವ್ರೊಳಗ ಇದ್ದರು. ಅಷ್ಟು ಶ್ರೇಷ್ಠ ಗುರುಗಳು ಅವರು. ಜಗತ್ತಿನ ತುಂಬೆಲ್ಲ ಜ್ಞಾನದ ಸುವಾಸವನ್ನು ಹರವುತ್ತಿದ್ರಲ್ಲ. ಆವಾಗ ಕೆಲವು ಜನರು ಅವರಿಗೆ ಸೇವಾ ಮಾಡ್ತಿದ್ರಲ್ಲ, ಅವರು ಎಲ್ಲೆಲ್ಲಿ ಹೋಗಿ ಜ್ಞಾನ ಪ್ರಸಾರ ಮಾಡ್ತಿದ್ರಲ್ಲ, ಅವರಿಗೆ ಒಂದಿಷ್ಟು ಅನುಕೂಲತೆಯನ್ನು ಒದಗಿಸಿ ಕೊಡ್ತಿದ್ರಲ್ಲ, ಅವರ ಸೇವೆಯೊಳಗೆ ತನ್ಮಯರಾಗ್ತಿದ್ರಲ್ಲ. ಉದಾಹರಣೆಗೆ ಈಗ ನಿಮ್ಮ ಗುರುಗಳದಾರ, ಇವರು ಭಾಳ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಅಪ್ಪುಗಳು ಸೇವೆ ಮಾಡಿರ್ತಕ್ಕಂಥ ಮಹಾನುಭಾವರು. ಅಂಥ ಮಹಾತ್ಮರಿಗೆ, ಮಹಾಪುರುಷರಿಗೆ ಒಂದಿಷ್ಟು ಏನು ಅನುಕೂಲತೆಯನ್ನು ಒದಗಿಸಿ ಕೊಡ್ತೀವಲ್ಲ, ಅದಕ್ಕೆ ಋಷಿಯಜ್ಞ ಅಂತ ಕರೀತಾರೆ. ಅಷ್ಟೇ ಅಲ್ಲ, ಅವರು ಜ್ಞಾನ ಪ್ರಸಾರ ಏನು ಮಾಡಿ ಹೋಗಿದಾರಲ್ಲ, ಅದೇ ಜ್ಞಾನವನ್ನು ಮುಂದುವರಿಸಿಕೊಂಡು ನಾವೇನಾದರೂ ಪ್ರಸಾರ ಮಾಡಿದ್ದೀವಿ ಅಂದ್ರೆ ಅದಕ್ಕೂ ಸಹಿತ ಋಷಿಯಜ್ಞ ಅಂತ ಕರೀತಾರ. ಅದು ಅವರೊಬ್ಬರಿದ್ದರು ಅಲ್ಲಿಗೆ ಮುಗೀತಂತಿಲ್ಲ. ಅವರು ಮಾಡುವಂತಹ ಕಾರ್ಯವನ್ನು ಶಿಷ್ಯರಾಗಲಿ ಭಕ್ತರಾಗಲಿ ಯಾರ್ಯಾಕಾಗೋಲ್ರಕ್ಕ, ಅವರು ಅಪ್ಪುಗಳು ಒಂದು ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ರು ಅಂದ್ರೆ ಅದಕ್ಕೂ ಋಷಿಯಜ್ಞ ಅಂತ ಕರೀತಾರ.
ಆ ಬಳಿಕ ಒಂದಿಷ್ಟು ಏನು ದೇವಯಜ್ಞ ಕೊನೆಯದು. ದೇವಯಜ್ಞ ಅಂದ್ರೆ ದೇವನನ್ನ ಕುರಿತು ಚಿಂತನೆಯನ್ನ ಮಾಡೋದು, ದೇವನ ಸ್ವರೂಪದ ಬಗ್ಗೆ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋದು. ದೇವರು ಎಲ್ಲದನ, ಹ್ಯಾಗದನ, ಏನು ಮಾಡಾಕತ್ಯಾನ, ಆತನ ನೈಜ ಸ್ವರೂಪವನ್ನು ತಿಳಿದುಕೊಳ್ಳೋದು, ಅವನದೇ ಚಿಂತನ ಮಂಥನವನ್ನು ಮಾಡೋದಕ್ಕೆ ಏನಂತ ಕರೀತಾರ? ದೇವಯಜ್ಞ. ಮತ್ತೊಂದು ತಲೆಯಾಗಿರಬಾರದು, ಅದೇ ತಲೆಯೊಳಗೆ ತುಂಬಬೇಕು. ಈಗ ನೀವು ದಿನನಿತ್ಯ ಪ್ರವಚನಕ್ಕೆ ಬರ್ತೀರಿ, ಬೆಳಗಿನ ಜಾವ ಎದ್ದು ಕೂಡಲೇ ಬರ್ತೀರಿ ಅಲ್ಲ, ನಿಮ್ಮ ತಲೆಯೊಳಗೆ ಏನಿರಬೇಕು? ಏನೂ ಇರಬಾರದು. ತಲೆಯೊಳಗೆ ಖಾಲಿ ಇರಬೇಕು, ಏನೂ ತುಂಬಿಕೊಂಡು ಬರಬಾರ್ದು. ಈಗ ನಮಕ್ಕಿಂತ ಮೊದಲು ನೀವು ತುಂಬಿಕೊಂಡು ಬಂದು ಕುಂತ್ರಿ ಅಂದ್ರೆ ನಾವು ಹೇಳಿದ್ದು ಎದ್ರಾಗ ತುಂಬುತ್ತದದು, ಅದು ಹರಿದು ಹೋಗುತ್ತೆ. ಈಗ ನೀರು ಬೇಕಾಗ್ಯದ, ನಾವು ಒಂದು ನಲ್ಲಿಗೆ ನೀರು ತರಾಕ ಹೋಗಬೇಕಾಗಿತ್ತಂದ್ರೆ ನಮ್ಮದು ಕೊಡ ಖಾಲಿ ಇರ್ಬೇಕು. ಅಥವಾ ಫಿಲ್ಟ್ರ್ ನೀರಿನ ಟ್ಯಾಂಕ್ ಅಂತ ಬಂದಾವಲ್ಲೀಗ, ಫಿಲ್ಟ್ರ್ ನೀರು ತರ್ಬೇಕಾಗಿತ್ತಂದ್ರೆ ಮನ್ಯಾಗಿದ್ದನ ನೀರು ತುಂಬ್ಕೊಂಡು ಹೋಗೋದನ್ನು ತರಾಕ, ಖಾಲಿ ಮಾಡ್ಕೊಂಡು ಹೋದ್ರೆ ಸಿಹಿಯಾದ ನೀರು ಬರ್ತಾವೆ. ನಾವ ಮತ್ತು ಮನೆಯೊಳಗನ ತುಂಬಿಕೊಂಡು ಹೋದೇವಂದ್ರೆ ಅದನ್ನು ಎದ್ರಾಗ ತರುದು, ತರಾಕ ಬರೋದಿಲ್ಲಲ್ಲ. ಇದು ತಿಳಿತದಲ್ಲ, ಇದು ಕೊಡ, ಇದು ಆ ಕೊಡದ ಕತಿ ಅಲ್ಲ, ಈ ಕೊಡದ ಕತಿ. ಎದ್ದ ಕೂಡ್ಲೇನ ಮಡದಿ ಮಕ್ಕಳು ಕೊಡೋದು ತಗೊಳ್ಳೋದು ಎಲ್ಲ ಅಲ್ಲೇ. ಎಲ್ಲಿ ಮಲ್ಕೊಂಡು ಹೇಳುವಾಗ ಹಾಸಿಗೆ ಮಡಚಿಡೋದಿಲ್ಲ ಕೌದಿನ, ಅದರಾಗನ ಬಿಟ್ಟು ಬರ್ಬೇಕು ಅವನ್ನ. ನಾ ಯಾಕೆ ಬಿಟ್ಟು ಹೋಗಲಿ, ಅದನ್ನು ತಗೊಂಡ ಬರ್ತೀನಿ ಅಂತ ತಲೆಯಾಗ ಹಾಕ್ಕೊಂಡು ಬಂದ್ರೆ ಹೇಳಿದ್ದು ದೇವಚಿಂತನ ತಲೆಯಾಗ ಹೋಗೋದಿಲ್ಲದು, ಹರಿದು ಹೋಗುತ್ತದೆ ವ್ಯರ್ಥವಾಗಿ. ಅದಕ್ಕೆ ತಲೆ ಖಾಲಿ ಇರ್ಬೇಕು. ಖಾಲಿ ಇರ್ಬೇಕಂದ್ರೆ ಮತ್ತೆ ನಾಳೆ ಎಲ್ಲರೂ ತಲೆ ಬೋಳ್ಸ್ಕೊಂಡು ಮತ್ತೆ ತಲೆ ಬೋಳ್ಸ್ಕೊಂಡು ಬಂದಿರಿ. ತಲೆಯಾಗ ಏನೇನು ಇರಬಾರ್ದು, ಯಾವ ವಿಚಾರಗಳನ್ನು ಇರಬಾರ್ದು. ಒಂದೇ ವಿಚಾರ ಏನು? ದೇವಚಿಂತನ.
ಭಗವತ್ ಚಿಂತನ ಇರಬೇಕು ಹೊರತು ಕೆಲಸಕ್ಕೆ ಬಾರದ ಸಂಸಾರದ ಬಗೆಗಿನ ಒಂದಿಷ್ಟು ವಿಷಯಾದಿಗಳ ಬಗೆಗಿನ ಚಿಂತನ ತುಂಬಿರಬಾರದು. ಅದಕ್ಕೆ ಬಸವಣ್ಣವ್ರು ಹೇಳುವುದಲ್ಲ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳವ ಬಂಡುಂಬುವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವನ ಚಿಂತೆ. ಏನು ಅದ್ಭುತ ಮಾತು ಹೇಳಿದಾರ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ಚಕೋರ ಪಕ್ಷಿಗೆ ಯಾವಾಗ ಬೆಳಗಾಗುತ್ತದೋ, ಯಾವಾಗ ನಾನು ಸಂತೋಷವಾಗಿ ಹಾರಿ ಹಾಡಿ ಆನಂದ ಪಟ್ಟೇನೋ, ಅದರದೇ ಚಿಂತೆ, ಅದಕ್ಕೆ ಮತ್ತೊಂದು ಚಿಂತಿಲ್ಲ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ. ಅಂಬುಜ ಅಂದ್ರೆ ಕಮಲ, ಕಮಲಕ್ಕೆ ಯಾವುದರ ಚಿಂತೆ? ಯಾವಾಗ ಸೂರ್ಯೋದಯ ಆದೀತೋ, ಯಾವಾಗ ನಾನು ಅರಳೇನು, ಇಟ್ಟು ಬಿಟ್ರೆ ಮತ್ತೊಂದು ಚಿಂತಿಲ್ಲ. ಭ್ರಮರಂಗೆ ಪರಿಮಳವ ಬಂಡುಂಬುವ ಚಿಂತೆ. ಭ್ರಮರಕ್ಕೆ ಯಾವುದರ ಚಿಂತೆ? ಎಲ್ಲೆಲ್ಲಿ ಜಗತ್ತಿನ ತುಂಬೆಲ್ಲ ಹೂವು ಅರಳಿರ್ತದ ಅಲ್ಲಿ ಹೋಗಬೇಕು, ಆ ಹೂವಿನ ಮಕರಂದವನ್ನು ಸವಿದು ಸಂತೋಷ ಪಡಬೇಕು. ಇದ ಚಿಂತೆ ಅದಕ್ಕೆ. ಹೇಳಿಲ್ಲ ಎಷ್ಟು ಚಲೋ ಒಂದು ಮೂರು ಉದಾಹರಣೆ ಕೊಟ್ಟಿದ್ದಾರೆ. ಕೊನೆಗೆ ಹೇಳ್ತಾರವರು, ಏನಾಗಿ ನಮ್ಮ ಕೂಡಲ ಸಂಗಮ ದೇವರ ನೆನೆವುದೇ ಚಿಂತೆ, ಕಾಣುವುದೇ ಚಿಂತೆ. ನಮೂ ಹಿಂಗಾಗಿ ಅವನು ಒಮ್ಮೆರ ಈಗ ಕೂತೀರಿ, ಕಪ್ಪತ್ತು ಗುಡ್ಡದಂಗೆ ಚಂದ ಕೂತೀರಿ, ಒಳಗೆ ಮನಸ್ಸಿನ್ಯಾಗ ಯಾವ್ಯಾವ ಚಿಂತೆ ತುಂಬ್ಯಾವ ಯಾರಿಗೆ ಗೊತ್ತು. ನಿಮ್ಗೆ ದೊಡ್ಡ ದೊಡ್ಡ ಮನೆ ಕಟ್ಟಬೇಕನ್ನೋ ಚಿಂತೆ, ಮಕ್ಕಳು ಡಾಕ್ಟ್ರು ಇಂಜಿನಿಯರು ಮಾಡ್ಬೇಕನ್ನೋ ಚಿಂತೆ. ಅವು ಹಿಂದಗಡೆಗೆ ಬೇಕಾದ್ರೆ ವೃದ್ಧಾಶ್ರಮದಾಗ ಒಯ್ದಿಟ್ಟು ಬರುವಲ್ಬೇಕ. ವೃದ್ಧಾಶ್ರಮದೊಳಗಿಟ್ಟು ಬಂದ್ರೆ ಇನ್ನೂ ಪುಣ್ಯ. ಒಯ್ದು ಕೆಲವು ಮಕ್ಕಳು ಮಣ್ಣಾಗಿಟ್ಟವು.
ಹೇಳುವ ಉದ್ದೇಶ ಅದ, ಚಿಂತೆ ಮಾಡಬಾರ್ದಂತ ಅದರ ಅರ್ಥ ಅಲ್ಲ. ಎಷ್ಟು ಬೇಕಲ್ಲ ಅಷ್ಟು ಮಾಡು. ಚಿಂತೆ ಹಿಂಗೆ ಮಾಡ್ಬೇಕಲ್ಲ, ತಲೆಗೆ ಕಾವು ಏರಿರಬಾರ್ದು, ತಲೆಗೆ ನೋವು ಹಿಡ್ದಿರಬಾರ್ದು, ತಲೆನೋವು ಬಂದಿರಬಾರ್ದು. ಹಂಗೆ ಚಿಂತೆ ಮಾಡಬೇಕು. ಮಾಡಿ ಮತ್ತೆ ಮರೆತು ಬಿಡ್ಬೇಕು, ಮತ್ತು ದೇವ ಚಿಂತನೆಯೊಳಗನ ಇರಬೇಕು. ಅಂಥದ್ದೊಂದು ಚಿಂತನ ಮಂಥನ ಬಸವಣ್ಣವರು ಮಾಡಿದರು, ಮಹಾವೀರರು ಮಾಡಿದರು, ಬುದ್ಧ ಮಾಡಿದ, ಅಲ್ಲಮ ಅಕ್ಕ ಎಲ್ಲರೂ ದೇವ ಚಿಂತನೆಯನ್ನು ಮಾಡುವುದಕ್ಕಾಗಿ 100 ವರ್ಷಗಳ ಕಾಲ ಬದುಕನ್ನು ಮೀಸಲುಗೊಳಿಸಿದರು. ನಾವು 100 ವರ್ಷ ಮಾಡೋದು ಬೇಡ, ಒಂದು 3 ವರ್ಷ ಮಾಡಿದ್ರೆ ಆಯ್ತಲ್ಲ. ಎಷ್ಟು ಸಾಧ್ಯ ಆಗತ್ತೆ ಅಟ್ಟರ ಮಾಡಬೇಕಲ್ಲ. ಅದಕ್ಕೇನು ಮಾಡೋದು? ದೇವನನ್ನು ಸ್ಮರಣೆ ಮಾಡೋದು. ಯಾಕೆ ಸ್ಮರಣೆ ಮಾಡೋದು? ಯಾಕೆ ದೇವನಿಗೆ ಅಭಿನಂದನೆಯನ್ನು ಸಲ್ಲಿಸೋದು? ಈಗ ಅಪ್ಪುಗಳು ಕೊನೆಗೆ ಅಭಿವಂದನಾ ಪತ್ರ ಅಂತ ಬರೆದ್ರು, ತಮಗೆಲ್ಲ ಗೊತ್ತದ ಅಲ್ಲ? ನೋಡ್ರಿ ಎಷ್ಟು ಚಲೋ ಅವರು ಸ್ಮರಣ ಮಾಡಿದರು. ನನಗೆ 100 ವರ್ಷಗಳ ಕಾಲ ಈ ಭೂಮಂಡಲದೊಳಗೆ ಬದುಕಾಕ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ದೇವನೇ ನಿನಗೆ ಧನ್ಯವಾದ. ನನ್ನ ಬದುಕನ್ನು ಸುಂದರವಾಗಿ ರೂಪಿಸಿರುವಂತಹ ಗುರುದೇವನೇ ಅಂದ್ರೆ ತಮ್ಮ ಗುರುಗಳ ಸ್ಮರಣೆ ಮಾಡಿದರು. ಗುರುದೇವನೇ ನಿನಗೆ ಕೃತಜ್ಞ. ಅಷ್ಟೇ ಅಲ್ಲ, ನಿಮ್ಮಂಥ ಸಾಮಾನ್ಯರಿಗೂ ನಮ್ಮಂಥ ಸಾಧಕರಿಗೂ ಮಠಾಧೀಶರಿಗೂ ಪೀಠಾಧಿಪತಿಗಳಿಗೂ ಎಲ್ಲರಿಗೂ ನಾನು ಧನ್ಯತೆಯನ್ನು ಅರ್ಪಣೆ ಮಾಡುತ್ತೀನಿ. ಅಷ್ಟೇ ಅಲ್ಲ, ನನ್ನ 100 ವರ್ಷಗಳ ಬದುಕಿನೊಳಗ ನಿಸರ್ಗದ ಸೌಂದರ್ಯವನ್ನು ನೋಡುವಂತಹ ಅವಕಾಶ ಮಾಡಿಕೊಟ್ಟಿರತಕ್ಕಂಥ, ಶಬ್ದವನ್ನು ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ಸತ್ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ಇದೇನು ಕಣ್ಣಿಗೆ ಕಾಣಿಸ್ತದಲ್ಲ ನಿಸರ್ಗ, ಈ ನಿಸರ್ಗಕ್ಕೆ ಸೃಷ್ಟಿಗೆ ನಾನು ಅಭಿವಂದನೆಯನ್ನು ಸಲ್ಲಿಸುತ್ತೇನೆ ಅಂತ ಹೇಳಿಲ್ಲೇನು? ಹಾಗೆ ನಾವು ದೇವನ ಈ ದಿವ್ಯ ನಿಲಯ ಜಗತ್ತಿಗೆ ಬಂದೇವಂದ ಬಳಿಕ ಒಂದಿಷ್ಟು ಒಳ್ಳೆಯದನ್ನು ನೋಡಿದ್ದೇವೆ, ಒಳ್ಳೆಯದನ್ನು ಕೇಳಿದ್ದೇವೆ, ಸಾಧ್ಯ ಆದಷ್ಟು ಒಳ್ಳೆಯದನ್ನು ಮಾಡಿದ್ದೇವೆ. ನೋಡಿ ಕೇಳಿ ಮುಟ್ಟಿ ಅಂತರಂಗದಿಂದ ಅನುಭವಿಸಿದ್ದೇವೆ. ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಾನಲ್ಲ ಪರಮಾತ್ಮ, ಅವನಿಗೆ ಒಂದಿಷ್ಟು ಏನು ಹೇಳೋದು? ಕೃತಜ್ಞತೆಯನ್ನು ಹೇಳೋದು, ಧನ್ಯವಾದವನ್ನು ಹೇಳೋದು. ಯಾರೋ ಒಂದಿಷ್ಟು ತಿಕೋಟದಿಂದ ವಿಜಯಪುರಕ್ಕೆ ಹೋಗುವಾಗ ಬಸ್ಸಿನೊಳಗೆ ನಮಕ್ಕಿಂತ ಪೂರ್ವದೊಳಗೆ ಬಂದು ಕೂತವರು, ಏನು ಬಸ್ ತುಂಬಿರ್ತದ, ಮೊದಲು ಕೂತಿರ್ತಾರಲ್ಲ, ನಮಗೆ ಸೀಟ್ ಇರೋದಿಲ್ಲ ಕೂಡಾಕ, ನಮಗೆ ಮೊಣಕಾಲು ನೋವು ಬಂದಿರ್ತಾವ, ಮೊಣಕಾಲು ಹಿಡ್ಕೊಂಡಿರ್ತದ. ಆವಾಗ ಜೀವ ಏನಂತದ, ಒಂದು ಸೀಟ್ ಸಿಕ್ಕಿದ್ರೆ, ಒಂದಿಷ್ಟು ಕೂಡಾಕ ಸ್ಥಳಾವಕಾಶ ಸಿಕ್ಕಿದ್ರೆ ಭಾಳ ಚಲೋ ಆಗ್ತಿತ್ತು ಅಂತ ಅನಿಸ್ತಿರ್ತದ. ಆವಾಗ ನಮಗೊಬ್ಬ ಪರಿಚಿತ ಇದ್ದ, ಮೊದಲು ಕೂತಿದ್ದ ಅಂದ್ರೆ ಅವ ಏನು ಮಾಡ್ತಾನ, ಇಲ್ಲಿ ನೀವು ಕೂಡಿ ನಾನು ನಿಲ್ಲುತ್ತೀನಿ ಅಂತ ಒಂದು ಸೀಟ್ ಬಿಟ್ಟು ಕೊಡ್ತಾನ. ಅವನಿಗೆ ನಾವೇನು ಹೇಳ್ತೀವಿ? Thanks ಅಂತ ಹೇಳ್ತೀವಿ, ಧನ್ಯವಾದ ಹೇಳ್ತೀವಿ. ಮತ್ತು ಕಾಯಂ ಸೀಟ್ ಬಿಟ್ಟು ಕೊಟ್ಟಿಲ್ಲ ಅವ ಸಾಯತನಕ, ಗೌರ್ಮೆಂಟಿನ ಸೀಟ್ ಅದು. ಒಂದು ಅರ್ಧ ತಾಸಿನ ಪೂರ್ತಕ ಬಿಟ್ಟು ಕೊಟ್ಟಾನ. ಅವನಿಗೇನು ಹೇಳಿದ್ವಿ? ನಿನಗೆ ಧನ್ಯವಾದ, ನನ್ನ ಪಾಲಿನ ದೇವರು ಬಂದಂಗೆ ಬಂದ್ಯಪ್ಪ. ಎದಕ್ಕೆ ಮಂಡಿ ಹಿಡ್ಕೊಂಡವು, ಇದು ಹಿಡ್ಕೊಂಡಿದ್ದಕ್ಕೆ ಅವ ದೇವರಾಗ್ಯಾನ ಹೇಳಿದ್ವಿ. ಕಷ್ಟ ಕಾಲದೊಳಗೆ ಒಂದಿಷ್ಟು ಏನಾದರೂ ರೋಗ ರುಜಿನ ಬಂದಾಗ ಪಕ್ಕದ ಮನೆಯವರು ಒಂದಿಷ್ಟು ಧನ ಸಹಾಯ ಮಾಡಿರ್ತಾರ. ಅವ್ರಿಗೇನಂತೀವಿ? ನೀವು ನಮ್ಮ ಪಾಲಿನ ದೇವರು ಇದ್ದಂಗೆ, ನಿಮಗೆ ಧನ್ಯವಾದ. ಹೀಗೆ ಹೇಳೋದಿಲ್ಲ. ಇದನ್ನು ಬಿಡ್ರಿ, ಇದು ಭಾಳ ಚಲೋ. ಇದು ಒಬ್ಬ ಬೀಡಿ ಸೇತ್ತಿದ್ದ, ಕಡ್ಡಿ ಪೆಟ್ಟಿಗೆ ಇದ್ದಿದ್ದಿಲ್ಲ. ಮಜಾ ಹೆಂಗದ ನೋಡ್ರಿ, ಬೀಡಿ ಸೇದಾತಿದ್ದ, ಕಡ್ಡಿ ಪೆಟ್ಟಿಗೆ ಇದ್ದಿದ್ದಿಲ್ಲ. ಮತ್ತು ಈಗ ಇದ್ದವನ್ನ ಹುಡುಕ್ಯಾಡ್ಕೋತ ಹೋಗ್ಬೇಕಲ್ಲ, ಕಡ್ಡಿ ಪೆಟ್ಟಿಗೆ ಎಲ್ಲರ ಕಿಸೆದೊಳಗೆ ಇಟ್ಕೊತಾರನ, ಸೇದವ್ರ ಅಟ್ಟ ಇಟ್ಕೋತಾರೆ. ಅವ ತನ್ನಂಗ ಸೇತ್ತಿದ್ರಲ್ಲ ಅವ್ರನ್ನ ಹುಡುಕ್ಯಾಡ್ಕೋತ ಹೊರಟ. ಅಲ್ಲೊಬ್ಬ ಸಿಕ್ಕ, ಅವನಿಗೆ ಕೈ ಒಡ್ಡಿ ಬೇಡಿದ, ಅವ ಕಡ್ಡಿ ಪೆಟ್ಟಿಗೆ ಕೊಟ್ಟ. ಏಕಶ್ಚಿತ ಕಡ್ಡಿ ಪೆಟ್ಟಿಗೆ ಕೊಟ್ಟದ್ದಕ್ಕೆ ನೀ ನನ್ನ ಪಾಲಿನ ದೇವರ ಬಂದಂಗೆ ಬಂದಿ ಅಂದ. ಅವ ಎದಕ್ಕೆ ಕೊಟ್ಟನ ಕಡ್ಡಿ ಪೆಟ್ಟಿಗೆ? ಒಳಗನೂ ಹೋಗಿ ಆಡಸ್ಕೋ, ಒಳಗೆ ಹೋಗಿ ಆಡಿಸ್ಕೊಂಡು ಆರೋಗ್ಯ ಕೆಡಿಸ್ಕೊ, ಹೊರಗೆ ಹೋಗಿಬಿಟ್ಟು ಪರಿಸರ ಕೆಡಿಸು. ಕೆಡಿಸೋದಕ್ಕೆ ಕಡ್ಡಿ ಪಿಟಿಗೆ ಕೊಟ್ಟಾನ ಅವ, ಇವನ ಪಾಲಿಗೆ ದೇವರ ಆಗ್ಯಾನ. ಧನ್ಯವಾದ, ಕೃತಜ್ಞತೆ ನಿನಗಂತ ಸಲ್ಲಿಸ್ಯಾನ. ಮತ್ತು ಕೆಲಸಕ್ಕೆ ಬಾರದ ವಸ್ತು ಕೊಟ್ರೆ ಅವ್ರನ್ನ ಸ್ಮರಣೆ ಮಾಡ್ತೀವಿ, ಅವರಿಗೆ ಧನ್ಯವಾದ ಹೇಳ್ತೀವಿ ಅಂದ್ರೆ 100 ವರ್ಷ ನೋಡಿದ್ರೂ ನೋಡ್ಬೇಕಂತ ಅನ್ನುವಂತಹ, 100 ವರ್ಷ ಕೇಳಿದ್ರೂ ಹಕ್ಕಿ ಪಕ್ಷಿಗಳ ಹಾಡು ಕೇಳಬೇಕು ಇನ್ನೂ ಅಂತ ಅನಿಸುವಂತಹ, ಏನಾದರೂ ಒಂದಿಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಇನ್ನೂ ಮಾಡಬೇಕನ್ನುವಂತಹ ಬುದ್ಧಿ, ಭಾವ, ಮನಸ್ಸ, ಇಷ್ಟೆಲ್ಲ ಅದ್ಭುತವಾದ ನಿಸರ್ಗವನ್ನೇ ಕೊಟ್ಟಿರ್ತಕ್ಕಂಥ ದೇವನಿಗೆ ಯಾಕೆ ಒಂದಿಷ್ಟು ಧನ್ಯವಾದ ಹೇಳಬಾರದು? ಯಾಕೊಂದಿಷ್ಟು ಅಭಿವಂದನವನ್ನು ಸಲ್ಲಿಸಬಾರದು? ಯಾಕೊಂದಿಷ್ಟು ದೇವನನ್ನು ನಾವು ಕೃತಜ್ಞತೆಯಿಂದ ಸ್ಮರಿಸಬಾರದು ಮನುಷ್ಯನೇ? ಅದಕ್ಕೊಂದಿಷ್ಟು ನೀ ಏನು ಮಾಡೋದು? ದೇವಚಿಂತನೆಯನ್ನು ಮಾಡೋದು, ದೇವನನ್ನು ಸ್ಮರಣೆ ಮಾಡೋದು. ಅದಕ್ಕೆ ಅವರು ಹೇಳಿದಾರ ದಾಸಿಮಾರ್ಯರು, ಏನು? ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತೆಲ್ಲ ಹರಿವ ಸಾಗರ ಸರೋವರವೆಲ್ಲವೂ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ಕೊಟ್ಟವ್ಯಾರು? ದೇವರ. ಕೊಟ್ಟವನು ಬಿಟ್ಟಾನ. ಈ ಸುತ್ತಮುತ್ತ ಏನಾದರೂ ಒಂದಿಷ್ಟು ಅನುವು ಆಪತ್ತಿಗೆ ಕಾಲದೊಳಗೆ ಆದವ್ರನ್ನ ಸ್ಮರಣೆ ಮಾಡಾಕತ್ಯಾನ.